ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಮ್ಮ ಅಕ್ಕನ ಮನೆಗೆ ಬಂದಿದ್ದೆ. ನಮ್ಮ ಭಾವ ಮಾಲೆ ಹಾಕಿದ್ರು ಅಂತ ಹೇಳ್ಬಿಟ್ಟು ಮನೇಲಿ ಪೂಜೆ ಇಟ್ಕೊಂಡಿದ್ರು. ಸೊ ಸಗಣಿ ಹಾಕಿ ಸ್ವಲ್ಪ ಸಾರಿಸ್ಬೇಕಾಗಿತ್ತು. ನಾನು ನಮ್ಮ ಅಕ್ಕನ ಅತ್ತೆ ಇಬ್ಬರು ಸೇರಿಕೊಂಡು ಬೇಗ ಬೇಗ ಸಾರಿಸ್ಕೊಂಡ್ವಿ. ನಾವು ಸಗಣಿಲಿ ಸಾರಿಸಿದ್ನ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಸುತ್ತಮುತ್ತ ಸಗಣಿ ಸಾರಿಸಿರ್ತೀವಿ, ಅದು ನೋಡೋಕ್ಕೆ ಒಂಥರ ಖುಷಿ, ಓಡಾಡೋಕ್ಕೆ ವೆದರ್ ಏನೋ ಒಂಥರ ಚೆನ್ನಾಗಿರುತ್ತೆ. ನೋಡ್ತಾ ನೋಡ್ತಾ ಹಾಗೆ ಬಿಸಿಲು ಕೂಡ ಜಾಸ್ತಿ ಆಯಿತು, ಹಾಗಾಗಿ ಬೇಗ ಬೇಗ ಸಾರಿಸ್ಕೊಂಡ್ವಿ. ನನ್ನ ಮಗಳಿಗೆ ಅಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತಲೇ ಅರ್ಥ ಆಗ್ತಿರಲಿಲ್ಲ, ಬಟ್ ಆದರೂ ನೋಡ್ತಾನೇ ನಿಂತಿದ್ಲು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆ್ಯಕ್ಚುಲಿ ನನಗೆ ರಂಗೋಲಿ ಅಂದ್ರೂ ತುಂಬಾ ಇಷ್ಟ. ಇನ್ನು ರಂಗೋಲಿ ಹಾಕೋದಂತಂದರೆ ಇನ್ನೂ ತುಂಬಾ ಇಷ್ಟ. ಇನ್ನು ನಮ್ಮ ಮನೆಗೆ ರಂಗೋಲಿ ಹಾಕೋ ದಿವಸ ಬಂದರೆ ಅಂತೂ ಹಬ್ಬನೇ ಅವತ್ತು. ಕಲರ್ ಏನಿರಲಿಲ್ಲ, ಹಾಗೆ ಸಿಂಪಲಾಗಿ ಬಿಡಿಸು ಅಂದು ಹಾಗೆ ಸಿಂಪಲಾಗೆ ಬಿಡಿಸ್ದೆ. ನನ್ನ ರಂಗೋಲಿ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಮಗಳು ದೊಡ್ಡ ಡೌರಾಣಿ ನೋಡಿ, ಸ್ವಲ್ಪ ಜೋರು ಮಾಡಿದರೆ ಹೇಗೆ ಡೌ ಮಾಡ್ತಾಳೆ ಅಂತ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಂಜೆ ಟೈಮಲ್ಲಿ ವೆದರ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನೋಡೋಕ್ಕೊಂಥರ ಖುಷಿಯಾಗುತ್ತೆ. ಕಣ್ಣಾಡಿಸ್ದಲ್ಲೆಲ್ಲ ಹಸುಗಳು ಕಾಣುತ್ತೆ, ಮತ್ತು ಬೆಳ್ಳಕ್ಕಿ ಕೂತಿರೋದು. ಅವ್ರ ಮನೇಲಿ ಎದ್ದ ತಕ್ಷಣ ಫಸ್ಟ್ ಕಾಣೋದೇ ಗದ್ದೆ. ಅಷ್ಟೊತ್ತಿಗೆ ಸ್ವಾಮಿಗಳು ಬಂದರು, ಎಲ್ಲ ರೆಡಿಯಾಗಿತ್ತು ಪೂಜೆಗೆ. ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಚಿಕ್ಕಮಂಗ್ಳೂರಲ್ಲಿ, ಅದರಲ್ಲೂ ಮಲೆನಾಡು ಸೈಡ್ ಅಂತೂ ತುಂಬಾ ಚಳಿ ಇರುತ್ತೆ. ಆ ಕೊರಿಯ ಚಳೀಲಿ ತಣ್ಣೀರಲ್ಲಿ ಸ್ನಾನ ಮಾಡಿಕೊಂಡು ಸ್ವಾಮಿಗಳು ಪೂಜೆಗೆ ತಯಾರಾಗ್ತಾರೆ. ಅವ್ರ ಭಕ್ತಿ ಎಂಥದ್ದು ಅಂದರೆ ಅದೆಷ್ಟೇ ಚಳಿ ಇದ್ದರೂ ಕೂಡ ಅವರಿಗೆ ನಾಟೋದಿಲ್ಲ. ನಾಳೆ ಎಲ್ಲ ಸ್ವಾಮಿಗಳು ಇರುಮುಡಿ ಕಟ್ಟೋ ದಿನ, ಹಾಗಾಗಿ ಅದ್ರ ಹಿಂದಿನ ದಿನ ಬಂದು ಸ್ವಾಮಿಗಳು ಮನೆಯಲ್ಲಿ ಕಾಯಿ ಒಡೆದು ಹೋಗ್ತಾರೆ. ಹಾಗಾಗಿ ಬಂದಿದ್ದರು ಪೂಜೆ ಮಾಡೋಕ್ಕೆ. ಪೂಜೆ ಎಲ್ಲ ಆಯಿತು, ಮತ್ತು ಹಿರಿಯರದ್ದು ಆಶೀರ್ವಾದ ತಗೊಂಡ್ರು. ಅವರಿಗೆ ಹಿರಿಯರ ಆಶೀರ್ವಾದ ತಗೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ಮನೇಲಿರೋ ಹಿರಿಯರ್ದೆಲ್ಲರಿಗೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದರು. ಮತ್ತು ನಾವು ಕೂಡ ಅವ್ರ ಆಶೀರ್ವಾದ ತಗೊಂಡ್ವಿ ಕಾಲಿಗೆ ಬಿದ್ದು. ಅವ್ರ ಆಶೀರ್ವಾದ ತಗೋಬೇಕಾದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಹಾಂ, ಹಾಗಂತ ಮತ್ತೊಂದು, ಯಾರಿಗೆಲ್ಲ ವಿಭೂತಿ ಪರಿಮಳ ತುಂಬಾ ಇಷ್ಟ? ನನಗಂತೂ ತುಂಬಾ ಇಷ್ಟ. ಪೂಜೆ ಎಲ್ಲ ಬೇಗ ಬೇಗ ಆಯಿತು. ಮತ್ತು ಊಟ ರೆಡಿ ಮಾಡಿದ್ವಿ ನಾವು, ಊಟ ಮಾಡಿಕೊಂಡ್ರು. ಇನ್ನೊಂದೆರಡು ಮನೆ ಪೂಜೆ ಇತ್ತು, ಅಲ್ಲಿಗೆ ಹೋಗಬೇಕು ಅಂತೇಳಿ ಎಲ್ಲ ಮುಗಿಸ್ಕೊಂಡ್ರು ಬೇಗನೆ.
ಶಬರಿಮಲೆ ವಾಸ ಸ್ವಾಮಿ ಶರಣಮಯ್ಯಪ್ಪ, ಹರಿಹರ ಸುತನೇ ಸ್ವಾಮಿ ಶರಣಮಯ್ಯಪ್ಪ. ಶಬರಿಮಲೆ ವಾಸ ಸ್ವಾಮಿ ಶರಣಮಯ್ಯಪ್ಪ, ಹರಿಹರ ಸುತನೇ ಸ್ವಾಮಿ ಶರಣಮಯ್ಯಪ್ಪ.
ಇನ್ನೇನು ಸ್ವಾಮಿಗಳು ಕಾಯಿ ಒಡೆದ್ಬಿಟ್ಟು ಹೋದರು. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, love you all.
ಇರುಮುಡಿ ಕಟ್ಟು ಎತ್ತಿ.
ತಲೆಯ ಮೇಲಿಟ್ಟು ನಿನ್ನ ದರ್ಶನಕ್ಕಾಗಿ.